ಬರ್ತೀನಿ ಸರ್, ಸ್ವಲ್ಪ ಹಿಂದೆ. ಸಾಲ ಬರುತ್ತೆ ಸರ್. ಕಿತ್ತೂರು ರಾಣಿ ಚೆನ್ನಮ್ಮ.
ಮಾಡ್ತಾ ಇದೀವಿ. ಮತ್ತೆ ನಮ್ಮ ಟೂರಿಸ್ಟ್ ಮಿತ್ರ ಅವ್ರನ್ನು ಕೂಡ ನಾವು ಫೆಲಿಸಿಟೇಟ್ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಸಿಇಒ ಮೇಡಮ್ ಹೇಳಿದ್ದಾರೆ ದಟ್ ನಾವು ಹೆಚ್ಚಾಗಿ ನಮ್ಮ ಟೂರಿಸ್ಟ್ ಮಿತ್ರ ಅವ್ರನ್ನ ಫೆಲಿಸಿಟೇಟ್ ಮಾಡಿ ಅವ್ರಿಗೆ ಮೋಟಿವೇಟ್ ಮಾಡ್ಬೇಕು ಟೂರಿಸಂ ಸ್ಪಾಟ್ಸ್ ನ ಪ್ರಮೋಟ್ ಮಾಡ್ಲಿಕ್ಕೆ ಅಂತ.
ಸ್ಕಂದಗಿರಿ ಮತ್ತೆ ಮಾಕ್ಲಿ ಶಿವಗಂಗೆ ಟ್ರೆಕ್ ಎಷ್ಟು ಫೇಮಸ್ ಆಗಿದೆ, ಅಷ್ಟು ಫೇಮಸ್ ಆವತಿ ಟ್ರೆಕ್ ಇನ್ನೂ ಆಗಿಲ್ಲ. ಸೊ ಅದಕ್ಕೆ ಇದನ್ನ ಪ್ರಮೋಟ್ ಮಾಡ್ಬೇಕು, ಟ್ರೆಕ್ಕಿಂಗ್ ಪ್ರಮೋಟ್ ಮಾಡ್ಬೇಕು ಅಂತ ಒಂದಿದೆ. 50 ಸಸಿಗಳನ್ನ ಬೇರೆ ಬೇರೆ ಕಡೆ ನೆಟ್ಟಿದೀವಿ ನಾವು. ಆದ್ರೆ ನಾವು ಈಗಾಗಲೇ ವರ್ಲ್ಡ್ ಲಕ್ಷ ವೃಕ್ಷ ಆಂದೋಲನ ಅಂತ ಮಾಡ್ಕೊಂಡಿದೀವಿ. ಸೊ ಅದ್ರಲ್ಲಿ ನಾವು ಈಗಾಗಲೇ ನೆಟ್ಟಿದೀವಿ ಮತ್ತೆ ಅದು ಮೈಂಟೆನೆನ್ಸ್ ಫೇಸ್ ಅಲ್ಲೂ ಇದೆ, ಇನ್ನೂ ಅದು ನಡೀತಾ ಇದೆ, ಕಂಟಿನ್ಯೂಸ್ ತಗೊಂಡು. ನಮ್ಮ ಜಿಲ್ಲಾಡಳಿತದ್ದು ಮತ್ತು ಸರ್ಕಾರದ್ದು ಬಹಳ ಹೆಚ್ಚಿನ ರೋಲ್ ಇದೆ ಇದನ್ನ ನಾವು ಜಗತ್ತಿಗೆ ಪರಿಚಯ ಮಾಡುವಂಥದ್ದು, ಜನರಿಗೆ ಹೇಳುವಂಥದ್ದು. So that also we will do. ಅದು ಎನ್ವಿರಾನ್ಮೆಂಟ್, ಪರಿಸರನ ಪ್ರಮೋಟ್ ಮಾಡೋದಕ್ಕೂ ನಮ್ಮ ಟೆರಿಟೋರಿಯಲ್ ಮತ್ತೆ ಸೋಷಿಯಲ್ ಫಾರೆಸ್ಟ್ರಿ ಇಬ್ರು ಸಹ ನಮ್ ಜೊತೆ ಕೈಗೂಡಿಸಿದ್ದಾರೆ. ಪ್ಲಾಂಟೇಶನ್ ಸಹ ಮಾಡಿದೀವಿ. ಮತ್ತು ಈ ಅರಣ್ಯ ಇಲಾಖೆಯಲ್ಲಿ ಯಾರು ಫ್ರಂಟ್ ಲೈನ್ ವರ್ಕರ್ಸ್ ಇರ್ತಾರೆ, ಸೊ ಅವರೇ ನಮ್ಮ ಪರಿಸರನ ಉಳಿಸೋದು ಮತ್ತೆ ಬೆಳೆಸೋದು. ಫಾರ್ ಎಕ್ಸಾಂಪಲ್, ಟೂರಿಸ್ಟ್ ಮಿತ್ರ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಮತ್ತು ಅರಣ್ಯ ಇಲಾಖೆಯಲ್ಲಿ ಅವರು ಫ್ರಂಟ್ ಲೈನ್, ಅವ್ರಿಗೂ ಸಹ ಫೆಲಿಸಿಟೇಟ್ ಮಾಡಿದೀವಿ, so that they'll be motivated to work further.